ಸೀಮಂತ ಕಾರ್ಯಕ್ರಮ, ಪೌಷ್ಟಿಕ ಆಹಾರ ಪ್ರಾತ್ಯಕ್ಷತೆ ಹಾಗೂ ಆರೋಗ್ಯ ಶಿಕ್ಷಣ ಉಪನ್ಯಾಸ ಕಾರ್ಯಕ್ರಮ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಹೊಸಳ್ಳಿ ತಾಂಡದ ಅಂಗನವಾಡಿ ಕೇಂದ್ರದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಶು ಅಭಿವೃದ್ಧಿ ಯೋಜನೆ, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ, ಗ್ರಾಮ ಪಂಚಾಯಿತಿ ಹುಣಸಘಟ್ಟ ಹಾಗೂ ಜಿಎಚ್ ಶ್ರೀನಿವಾಸ್ ಜನಹಿತ ಸೇವಾ ಟ್ರಸ್ಟ್ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ವಾಣಿ ಶ್ರೀನಿವಾಸ್ ರವರು ನೆರವೇರಿಸಿದರು. ಕಳೆದ ಇಪ್ಪತ್ತು ವರ್ಷಗಳಿಂದ ಗರ್ಭಿಣಿಯರು ಸಾಮೂಹಿಕ ಸೀಮಂತದ ಕಾರ್ಯಕ್ರಮ ನಡೆಸಿಕೊಂಡು ಬರ್ತಿದ್ದೇವೆ. ಇದರಿಂದ ಸಾವಿರಾರು ಜನ ಗರ್ಭಿಣಿಯರಿಗೆ ಸಹಕಾರವಾಗಿದೆ. ಗರ್ಭಿಣಿ ಮಹಿಳೆಯರು ಆರೋಗ್ಯವಂತ ಮಕ್ಕಳನ್ನ ಪಡೆಯಲು ಪೌಷ್ಟಿಕ ಆಹಾರವನ್ನು ತೆಗೆದುಕೊಳ್ಬೇಕಂತ ಹೇಳಿದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಕುಮಾರಿ ರಚನಾ ಶ್ರೀನಿವಾಸ್ ಮಾತನಾಡಿ, ಉತ್ತಮ ಸಮಾಜಕ್ಕೆ ಉತ್ತಮ ಮಗುವನ್ನ ಗರ್ಭಿಣಿ ತಾಯಂದಿರು ಕೊಡಬೇಕು. ಅದಕ್ಕಾಗಿ ಸರ್ಕಾರಿ ಆಸ್ಪತ್ರೆ ಸಿಗುವ ಪ್ರತಿಯೊಂದು ಸೌಲಭ್ಯಗಳನ್ನ ಉಪಯೋಗಿಸ್ಕೊಳ್ಬೇಕು. ಪ್ರತಿ ತಿಂಗಳಿಗೊಮ್ಮೆ ತಪಾಸಣೆ ಮಾಡಿಸ್ಕೊಳ್ಬೇಕಂತ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವಿನೋದಬಾಯಿ ಮಲ್ಲೇಶ್ ಅವರು ವಹಿಸಿದರು. ಕಾರ್ಯಕ್ರಮದಲ್ಲಿ ಸದಸ್ಯರಾಗಿರುವಂತಹ ಚೇತನ್ ಕುಮಾರ್, ಪ್ರಿಯಾಂಕಾ ಮಂಜುನಾಥ್, ಉಪಾಧ್ಯಕ್ಷರಾದ ರಮೇಶ್ ನಾಯಕ್, ಬಿಜೆಪಿ ಮುಖಂಡ ಯೋಗೇಶ್ ನಾಯಕ್, ಅಂಗನವಾಡಿ ಕಾರ್ಯಕರ್ತೆ ಸುಶೀಲಾ, ಸವಿತಾ, ವಿಎಸ್ಎಸ್ಎನ್ ಅಧ್ಯಕ್ಷ ಚಂದ್ರನಾಯಕ್, ಎಸ್ಡಿಎಂಸಿ ಅಧ್ಯಕ್ಷ ರಮೇಶ್ ನಾಯಕ್ ಸೇರಿದಂತೆ ಪಿಡಿಒ ಚೇತನ್ ಕುಮಾರ್ ಹಾಗೂ ಶಿಕ್ಷಕರು ಮತ್ತು ಮಕ್ಕಳು ಉಪಸ್ಥಿತರಿದ್ದರು. Pradeep H E N K S T four news bureau, Tarikere.
ಮಾಲೆ ನಿಮ್ಮದಾಗಲಿ ನಿಮ್ಮದಾಗಲಿ, ಅಪಸರದ ಛಾಯೆಯೆಂದು ಕಾಣದಾಗಲಿ, ಶ್ರುತಿಯೊಡನೆ ಗಣ ಶ್ರುತಿಯೊಡನೆ ಸ್ವರಗಾನ ಲೀನವಾಗಲಿ, ಶುಭಗೀತೆ ಮೊಳಗಲಿ.
ಸೀಮಂತ ಮುತ್ತೈದೆ ಸಿರಿದೇವಿಗೆ, ಸೀಮಂತ ಚಲುವಾದ
ಅಣ್ಣ ಹಿಂಗ್ ಕೊಡಗಲ್ಲ ಅಂತ ತೆಗೆಯೋಣ.
ಈ ಕಡೆಯಿಂದ ಬರಂಗಿಲ್ಲ, ಆ ಕಡೆಯಿಂದ ಬರೋ.
ಮಡದಿಗೆ ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಮನೆಗೆ ಮಲ್ಲಿಗೆ.
ಈಗೆಲ್ಲ ಹೇಳ್ತಾರೆ ನಿಮ್ಗೆ ಆರೋಗ್ಯ ಹಸಿ ತರ ಸೊಪ್ಪು ತರಕಾರಿಗಳು ಮತ್ತೆ ಪೌಷ್ಟಿಕ ಆಹಾರಗಳು ತಗೋಬೇಕಂತ. ಅದೇ ರೀತಿ ಯಾವ ರೀತಿ ಆರೋಗ್ಯವಾಗಿರೋ ಮಗಳಿಗೆ ಮಕ್ಕಳು ಹುಟ್ಲಿ ಅಂತ ತಗೊಂತೀವೋ ಹಂಗೆ ಆರೋಗ್ಯವಂತ ಮಕ್ಕಳು ಅಂದ್ರೆ ನಾವು ಆರೋಗ್ಯವಂತ ಸಮಾಜಕ್ಕೆ ಆರೋಗ್ಯವಂತ ಮಗು ಕೊಡ್ಬೇಕು ಅನ್ನೋದಾದ್ರೆ ನಾವು ಹೊಟ್ಟೆಯಲ್ಲಿರೋ ಮಗುವನ್ನ ಯಾವ ರೀತಿ ಬೆಳೆಸ್ಬೇಕು ಅನ್ನೋದೇ ನಾವು ಈಗಿಂದಲೇ ನಾವು ಮಕ್ಕಳಿಗೆ ಹೇಳ್ಕೊಟ್ರೆ ಮುಂದೆ ಹುಟ್ಟು ಹುಟ್ಟುವ ಮಗು ಒಳ್ಳೆ ಪ್ರಜೆಯಾಗಿ ಹುಟ್ಟುತ್ತೆ. ಆಮೇಲೆ ಒಳ್ಳೇದು ಓದ್ಬೇಕು, ಒಳ್ಳೇದನ್ನ ಕೇಳ್ಬೇಕು. ದಯವಿಟ್ಟು ಯಾರು ಗರ್ಭಿಣಿಯ ಸ್ತ್ರೀಯರು ಮೊಬೈಲ್ ನ ಮಾತ್ರ ನೋಡ್ಬೇಡಿ. ಏನಾರ ಓದ ಓದ್ಲಿಕ್ಕೆ ಸುಮಾರು ಬುಕ್ ಇದೆ, ಅದನ್ನ ಓದ್ರಿ, ಮಕ್ಕಳಿಗೆ ಹೊಟ್ಟೆಯಲ್ಲಿದೆ ಒಳ್ಳೆ ಬುದ್ಧಿನ ಹೇಳ್ಕೊಡಿ ಅಂತ ಹೇಳ್ತಾ ಎಲ್ಲ ಇವತ್ತು ಏನು ಕೃಷ್ಣ ವೇಷ ಧರಿಸಿರೋ ಮಕ್ಕಳಿಗೂ ನನ್ಗೆ ಇನ್ನೊಮ್ಮೆ ಶುಭಾಶಯ ಹೇಳ್ತಾ ಈ ಕಾರ್ಯಕ್ರಮನ ಇಷ್ಟು ಚೆನ್ನಾಗಿ ನಡೆಸ್ಕೊಟ್ಟಿರುವ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ ನನ್ನ ಧನ್ಯವಾದಗಳು ಹೇಳ್ತೀನಿ.
ಅದು ಗಮನಿಸ್ತೀನಿ ತುಂಬಾ. ಸರ್ ಕೆಲಸ ಅಂತೆ ಅದಂತೆ ಅಂತ ಹೇಳ್ಬಿಟ್ಟು ನನಗೆ ಭಾರಿ ಸಂದೇಶ ಕೊಡ್ತಾರೆ. ನಾ ಹೇಳೋದಿಷ್ಟೇ, ನೀವು ಚೆನ್ನಾಗಿದ್ರೆ ಮಗು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಆಮೇಲೆ ಇನ್ನೊಂದು ಭಾರಿ ಏನಂತಾರೆ, ಕೆಲಸ ಒತ್ತಡದಲ್ಲಿ ಅವ್ರನ್ನ ಅವರೇ ಮರ್ತ್ಕೊಂಡ್ಬಿಟ್ಟಿರ್ತಾರೆ. ಅದೊಂದು ನಾನು ನೋಡಿರೋದು. ಬಂದ್ ನೋಡಿದಾಗ ಬಿ ಪಿ ಜಾಸ್ತಿ ಇರುತ್ತೆ, ಇಲ್ಲ ಶುಗರ್ ಜಾಸ್ತಿ ಮಾಡ್ಕೊಂಡ್ ಬಂದಿರ್ತೀರಾ. ನಾನು ಹೇಳ್ತಾನೆ ಇರ್ತೀನಿ, ಬಟ್ ಪದೇ ಪದೇ ಅದೇ ಮಾಡ್ಕೊಂಡ್ ಬರ್ತೀರಾ. ನಾ ಹೇಳೋದಿಷ್ಟೇ, ನಿಮ್ಮ ದೇಹನ ನೀವು ಚೆನ್ನಾಗಿ ನೋಡ್ಕೊಂಡ್ರೆ ಮಗು ಚೆನ್ನಾಗಿ ಬೆಳೆಯುತ್ತೆ.